ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ನಿನ್ನೆ ಈಗಾಗಲೇ ಈ ವಿಡಿಯೋದಲ್ಲಿ ಸುಮಾರು ಸ್ಟಾಕ್ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಈ ಸ್ಟಾಕ್ಗಳನ್ನು ಹೊರತುಪಡಿಸಿ ಇನ್ನು ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನು ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗೆ ಆಸ್ ಯೂಶುವಲ್ ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದರೆ ಮೊದಲನೇದಾಗಿ ಇಂಡಸ್ಇಂಡ್ ಬ್ಯಾಂಕ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಅಗೇನ್ ಎಲ್ಲ ಬ್ಯಾಂಕಿಂಗ್ ಕಂಪನಿಗಳ ತರನೇ ಕಾಸಾ ರೇಷಿಯೋದಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಅಂದ್ರೆ ಡೀಟೇಲ್ ನಂಬರ್ ಅನೌನ್ಸ್ ಆಗಿಲ್ಲ ಇನ್ನು, ಜಸ್ಟ್ ಹೈಲೈಟ್ಸ್ ಮಾತ್ರ. ಸ್ಟಿಲ್ ಕಾಸಾ ರೇಷಿಯೋದಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು. ಹಾಗೆ ಲಾವೋಪಾಲ ಅರ್ಜಿ ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಒಂದು ಪ್ಲಾಂಟ್ ಅಲ್ಲಿ ಆಪರೇಷನ್ ಸ್ಟಾಪ್ ಮಾಡಿದೆ ಜಾರ್ಖಂಡ್ ಅಲ್ಲಿ. ಒಂದು ನೆಗೆಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದು. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. 3700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಸ್ಟಾಕ್. ನಂತರ ಪವರ್ ಗ್ರಿಡ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ 16,000 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆಕ್ಚುಲಿ ಇಲ್ಲಿರೋ ನ್ಯೂಸ್ ಅದಲ್ಲ, ಬೇರೆ ನ್ಯೂಸ್. ಇಲ್ಲಿದೆ ನೋಡಬಹುದು, ಹಿಂದಿಲಿದೆ. ಈ ಸರ್ಕಾರಿ ಕಂಪನಿ 16,000 ಕರೋಡ್ ಫಂಡ್ ಜುಟಾನೆ ಕಾ ಕರ್ ಸಕ್ತಿ ಹೈ. ಈ ಕಾರಣದಿಂದ ಪವರ್ ಗ್ರಿಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇದು ಕೂಡ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 1 ಇಯರ್ ಅಲ್ಲಿ ಆಗ್ಬೋದು ಅಥವಾ 5 ಇಯರ್ಸ್ ಅಲ್ಲಿ ಆಗ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈ ನ್ಯೂಸ್ ನ ಕಾರಣಕ್ಕೆ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅಥವಾ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನಂತರ COCHIN SHIPYARD ಕೂಡ ಸುದ್ದಿಯಲ್ಲಿರುತ್ತೆ. ಮೊನ್ನೆ ನೋಡಬಹುದು 5.41% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಆದ್ರೆ ಇವತ್ತು ಅಂತ ಅಬೌವ್ 5% ರ್ಯಾಲಿ ಕಂಡು ಬರೋ ಚಾನ್ಸಸ್ ಇರೋದಿಲ್ಲ. ಯಾಕೆಂತಂದ್ರೆ ಪ್ರೈಸ್ ಬ್ಯಾಂಡ್ ಅನ್ನ ರಿವೈಸ್ ಮಾಡಿದ್ದಾರೆ. ಸೊ ಪ್ರೈಸ್ ಬ್ಯಾಂಡ್ 5% ಮಾಡಿದ್ದಾರೆ. ಹಾಗಾಗಿ 5% ಗಿಂತ ಜಾಸ್ತಿ ಮೇಲೆ ಹೋಗೋದಿಲ್ಲ, 5% ಸರ್ಕ್ಯೂಟ್ ಇರುತ್ತೆ. ಇಷ್ಟು ದಿನ 10% ಇತ್ತು, ಅದನ್ನು 5% ಮಾಡಿದ್ದಾರೆ. ಹಾಗೆ ಮೊನ್ನೆ ನಾನು ಒಂದು ಸ್ಟಾಕ್ ಬಗ್ಗೆ ಇದೇ ರೀತಿ ಪ್ರೈಸ್ ಬ್ಯಾಂಡ್ ರಿವೈಸ್ ಮಾಡಿರೋದ್ರ ಬಗ್ಗೆ ಕವರ್ ಮಾಡಿದಾಗ ಒಬ್ರು ವ್ಯೂವರ್ ಕಮೆಂಟ್ ಮಾಡಿದ್ರೆ, ಸರ್ ನೀವು ಕೆಳಗಡೆ ಹೋಗುತ್ತೆ ಅಂದ್ರೆ ನಾನು ಮಾರ್ಬಿಟ್ಟೆ ಬೆಳಗ್ಗೆನೆ ಅಂತಾನೆ. ಖಂಡಿತ ಕೆಳಗಡೆ ಹೋಗುತ್ತೆ ಮೇಲೆ ಹೋಗುತ್ತೆ ಅಂತ ನಾನು ಹೇಳೋದಿಲ್ಲ. ನಾನು ಹೇಳೋದು ಆ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು. ಹಾಗೆ ಇಲ್ಲಿ ಚೇಂಜ್ ಆಗಿರೋದು ಪ್ರೈಸ್ ಬ್ಯಾಂಡ್ ಅಷ್ಟೇ. ನಾನು ಹೇಳಿದ್ದು ಮ್ಯಾಕ್ಸಿಮಮ್ ಕೆಳಗಡೆ ಹೋದ್ರೆ 5% ಕೆಳಗಡೆ ಹೋಗುತ್ತೆ, ಮೇಲೆ ಹೋದ್ರೆ ಮ್ಯಾಕ್ಸಿಮಮ್ 5% ಮೇಲೆ ಹೋಗುತ್ತೆ ಅಂತ ಹೇಳ್ತಾ ಇರೋದು. ಮೇಲೆ ಕೆಳಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಏನ್ ಬೇಕಾದ್ರೂ ಆಗ್ಬೋದು ಮಾರ್ಕೆಟ್ ಅಲ್ಲಿ. ಬಟ್ ಪ್ರೈಸ್ ಬ್ಯಾಂಡ್ ಚೇಂಜಸ್ ಆಗಿರೋದನ್ನ ಹೇಳ್ತಾ ಇರೋದು. ಹಾಗೆ ಮೇಲೆ ಹೋಗುತ್ತೆ ಕೆಳಗಡೆ ಹೋಗುತ್ತೆ ಅಂತ ನೀವು ಅವ್ರಿವ್ರ ಮಾತನ್ನ ಕೇಳ್ಕೊಂಡು ಸ್ಟಾಕ್ ಗಳನ್ನ ಮಾರಾಟ ಮಾಡಿದ್ರೆ 90% ಆಫ್ the chances loss ಮಾಡ್ಕೊಳ್ಳೋದೇ ಇರುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ಮೇಲೆ ಯಾರು ಬೇರೆಯವರು ಹೇಳೋ ಮಾತುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಅದು ಯಾರಾದ್ರೂ ಆಗಿರ್ಲಿ, ನಾನಾಗಿರ್ಲಿ ಅಥವಾ ಇನ್ನೊಬ್ರಾಗಿರ್ಲಿ. ಖಂಡಿತ ಈ ರೀತಿ ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡಬೇಡಿ. ಇಂಥ ಸಣ್ಣ ಸಣ್ಣ ತಪ್ಪುಗಳು ಮಾರ್ಕೆಟ್ ಅಲ್ಲಿ ದೊಡ್ಡ ನಷ್ಟವನ್ನು ಉಂಟು ಮಾಡ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ರ್ಯಾಂಡಮ್ ಆಗಿ ಬೈಯಿಂಗ್ ಸೆಲ್ಲಿಂಗ್ ಅನ್ನ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ ಬೈ ಮಾಡಿದ್ದೀರಾ, ಓಕೆ, ಕಂಟಿನ್ಯೂ ಮಾಡಿ, ಲಾಭ ಬರುತ್ತೆ ಇವತ್ತಲ್ಲ ನಾಳೆ. ಅಲ್ಲಿವರೆಗೂ ವೆಯ್ಟ್ ಮಾಡೋ ಅಂತ ಪೇಷನ್ಸ್ ಇರಬೇಕು. ದಯವಿಟ್ಟು ಪ್ರೈಸ್ ಬ್ಯಾಂಡ್ ಚೇಂಜ್ ಆಗಿದೆ ಅಷ್ಟೇ, ಕೆಳಗಡೆನೂ ಹೋಗ್ಬೋದು ಮೇಲೇನೂ ಹೋಗ್ಬೋದು. ಬಟ್ ಮೇಲೆ ಹೋದ್ರೆ ಮ್ಯಾಕ್ಸಿಮಮ್ 5% ವರೆಗೂ ಹೋಗುತ್ತೆ ಒಂದು ದಿನದಲ್ಲಿ. ಇದು ಇವತ್ತು 5%, ನಾಳೆ 5%, ನಾಡಿದ್ದು 5% ಬೇಕಿದ್ರೆ ಹೋಗ್ಬೋದು, ಮೇಲೆ ಆದ್ರೂ ಹೋಗ್ಬೋದು, ಕೆಳಗಡೆ ಹೋದ್ರೂ ಹೋಗ್ಬೋದು. ಬಟ್ ಒಂದು ದಿನದಲ್ಲಿ ಮ್ಯಾಕ್ಸಿಮಮ್ 5% ಮೇಲೆ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಕೆಳಗಡೆ ಹೋದ್ರು ಅಷ್ಟೇ 5% ಮ್ಯಾಕ್ಸಿಮಮ್ ಕೆಳಗಡೆ ಹೋಗುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ ಒಂದು ದಿನದಲ್ಲಿ. ಇದು ಗಮನದಲ್ಲಿರ್ಲಿ, ಯಾವುದೇ ಕಾರಣಕ್ಕೂ ತಪ್ಪು ತಿಳ್ಕೊಳ್ಬೇಡಿ, ತಪ್ಪಾಗಿ ಅರ್ಥ ಮಾಡ್ಕೊಳ್ಬೇಡಿ. ಹಾಗಾಗಿನೇ ವಿಡಿಯೋನ ನೋಡುವಾಗ ಕಾನ್ಸಂಟ್ರೇಷನ್ ಇರಲಿ ವಿಷಯಗಳ ಕಡೆ. ನಂತರ GRSE, ಇದಕ್ಕೂ ಕೂಡ ಸೇಮ್ ಪ್ರೈಸ್ ಬ್ಯಾಂಡ್ ರಿವೈಸ್ ಮಾಡಿದ್ದಾರೆ. 10% ಇದ್ದಿದ್ದನ್ನ 5% ಮಾಡಿದ್ದಾರೆ. ಮ್ಯಾಕ್ಸಿಮಮ್ 5% ಚೇಂಜಸ್ ಆಗುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ ಇನ್ ಮುಂದೆ. ನಂತರ big block construction company bonus ಬಗ್ಗೆ ಡಿಸಿಷನ್ ತಗೊಳ್ಳೋದ್ರ ಬಗ್ಗೆ ಮೊನ್ನೆ ಈಗಾಗಲೇ ಕವರ್ ಮಾಡಿದ್ದೆ, ಅಂದ್ರೆ ಶುಕ್ರವಾರದ ವಿಡಿಯೋದಲ್ಲೇನ. ಹಾಗಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಕೂಡ ಕಂಡು ಬಂದಿತ್ತು ಶುಕ್ರವಾರ. ಇವತ್ತು ಕೂಡ ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಕಂಪನಿ 19ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಇನ್ನು ಡಿಸಿಷನ್ ತಗೊಂಡಿಲ್ಲ, ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಕರೆದಿದೆ, ನೋಡೋಣ ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಂತ. ನಂತರ ಟಿನಾ ರಬ್ಬರ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್, ಈ ಕಂಪನಿಯಲ್ಲಿ ಡಾಲಿ ಖನ್ನಾ ಅವರು ಮೋರ್ ದೆನ್ 1% ಸ್ಟೇಕ್ ಅನ್ನ ತಗೊಂಡಿದ್ದಾರೆ ಜೂನ್ ಕ್ವಾರ್ಟರ್ ಅಲ್ಲಿ. ಆ ಒಂದು ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಮೊನ್ನೆ ಕೂಡ ರಿಪೀಟ್ ಮಾಡಿದ್ದೀನಿ. ಬೇರೆಯವರು ಇನ್ವೆಸ್ಟ್ ಮಾಡಿದ್ರು ಅಂತ ನಾವು ಇನ್ವೆಸ್ಟ್ ಮಾಡೋದಲ್ಲ. ಕಂಪನಿ ಬಗ್ಗೆ ಸ್ಟಡಿ ಮಾಡಿ, ಇನ್ ಕೇಸ್ ಆ ಕಂಪನಿಯಲ್ಲಿ ನಿಮಗೆ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ಫಾಲೋ ಮಾಡೋಕೆ ಹೋಗ್ಬೇಡಿ. ಫಾಲೋ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ತೀರಾ, ಓಕೆ, ಅದು ಒಳ್ಳೆ ಮೂವ್ ಆಗುತ್ತೆ. ಹಾಗೆ ಈ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ 1 ಇಯರ್ ಅಲ್ಲಿ ನೋಡ್ಬೋದು, ಈಗಾಗಲೇ 423% ಅಪ್ ಆಗಿದೆ ಸ್ಟಾಕ್. 5 ಇಯರ್ಸ್ ಅಲ್ಲಿ 16,000 ಪರ್ಸೆಂಟೇಜ್, ಹಾಗೆ ಮ್ಯಾಕ್ಸಿಮಮ್ 7,690 ಪರ್ಸೆಂಟೇಜ್ ಕೊಟ್ಟಿದೆ. ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗ್ತಿದೆ ಸ್ಟಾಕ್. 3,160 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಕರೆಕ್ಷನ್ಗಳನ್ನು ಕೂಡ ನೀವು ಇಲ್ಲಿ ನೋಡಬಹುದು, 48% ಅಂದ್ರೆ ಆಲ್ಮೋಸ್ಟ್ 50% ಕರೆಕ್ಷನ್ ಆಗಿದೆ 2023ರಲ್ಲಿ. ಈ ರೀತಿಯ ಕರೆಕ್ಷನ್ಗಳು ಕೂಡ ಇರುತ್ತೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗಾಗಿ ಆ ರಿಸ್ಕ್ ಅನ್ನು ಅರ್ಥ ಮಾಡ್ಕೊಂಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಬೇಕಾಗುತ್ತೆ. ರೀಸೈಕ್ಲಿಂಗ್ ಬಿಸ್ನೆಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ, ಮಾಡಬಹುದು. ನಂತರ ASM technologies, ಇದರಲ್ಲಿ ಮುಕುಲ್ ಅಗರ್ವಾಲ್ ಅವರು 6.5% ಸ್ಟೇಕ್ ಅನ್ನು ತಗೊಂಡಿದ್ದಾರೆ. ಆ ನ್ಯೂಸ್ ಬಂದಿದೆ ಜೂನ್ ಕ್ವಾರ್ಟರ್ ಅಲ್ಲಿ. ಆ ಒಂದು ಕಾರಣದಿಂದ ಸುದ್ದಿಯಲ್ಲಿರುತ್ತೆ. 1,300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇದು ಕೂಡ ಹೈ ರಿಸ್ಕ್ ಕಂಪನಿ ಅಂತಾನೆ ಹೇಳ್ಬೋದು. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 128% ಇದೆ. 5 ಇಯರ್ಸ್ ಅಲ್ಲಿ ನೋಡ್ಬೋದು 2,388% ಇದೆ ನೋಡ್ಬೋದು. ಒಂದು ರ್ಯಾಲಿ ನಂತರ ಯಾವ ರೀತಿ ಕರೆಕ್ಷನ್ಗಳು ಕೂಡ ಕಂಡು ಬರುತ್ತೆ ಅಂತ ಇಲ್ಲೇ ನೋಡ್ಬೋದು, 44-45%. ತುಂಬಾ ಜನ ಏನ್ ಮಾಡ್ತಾರೆ, ಈ ರ್ಯಾಲಿ ನೋಡ್ತಾರೆ, ಬೈ ಮಾಡ್ತಾರೆ ರ್ಯಾಂಡಮ್ ಆಗಿ, ನಂತರ ಬರೋ ಕರೆಕ್ಷನ್ ಅಲ್ಲಿ ಎಕ್ಸಿಟ್ ಆಗ್ತಾರೆ ಲಾಸ್ ಅಲ್ಲಿ. ಆ ರೀತಿ ತಪ್ಪನ್ನ ಮಾಡ್ಕೋಬೇಡಿ.
ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ನೀವು ಯಾಕೆ ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. ಮುಕುಲ್ ಅಗರ್ವಾಲ್ ಅವರು 6% ಸ್ಟೇಕ್ ಬೈ ಮಾಡಿದ್ದಾರೆ ಅಂತ ನೀವು ಬೈ ಮಾಡಿದ್ರೆ ಅವ್ರು ಯಾವಾಗ ಬೇಕಾದ್ರೆ ಎಕ್ಸಿಟ್ ಆಗ್ಬೋದು. ಅಥವಾ ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಬೇರೆ ಇರುತ್ತೆ, ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಬೇರೆ ಇರುತ್ತೆ. ಅವ್ರಿಗೆ 1 ಕೋಟಿ ಲಾಸ್ ಆದ್ರೂ ಕೂಡ ಅವ್ರೇನ್ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇನ್ನೊಂದ್ ಕಡೆ ಸಂಪಾದನೆ ಮಾಡಿರ್ತಾರೆ. ಅಥವಾ 10 ಕೋಟಿ ಲಾಸ್ ಆದ್ರೂ ಕೂಡ ಅವ್ರಿಗೇನು ಚೇಂಜಸ್ ಆಗೋದಿಲ್ಲ, ಯಾಕಂದ್ರೆ ಅವ್ರದ್ದು ಸಾವಿರಾರು ಕೋಟಿ ಪೋರ್ಟ್ಫೋಲಿಯೋ ಇರುತ್ತೆ. ಆದ್ರೆ ನಮ್ಮ ಜೀವನದಲ್ಲಿ 1 ಲಕ್ಷ ಲಾಸ್ ಆದ್ರೂ ಕೂಡ ತುಂಬಾನೇ ದೊಡ್ಡ ಅಮೌಂಟ್, ಕೆಲವು ಸಲ 10,000 ಲಾಸ್ ಕೂಡ ದೊಡ್ಡ ಅಮೌಂಟ್ ಆಗುತ್ತೆ. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ತಿಳ್ಕೊಳ್ಳೋದೇನೆ ಇನ್ವೆಸ್ಟ್ ಮಾಡೋದು ಖಂಡಿತ ಡಿಸಾಸ್ಟರ್ ಮೂವ್ ಆಗುತ್ತೆ ಅಂತ ತಪ್ಪನ್ನ ಮಾಡಕ್ ಹೋಗ್ಬೇಡಿ ಮಾರ್ಕೆಟ್ ಅಲ್ಲಿ. ಕಂಪನಿಯನ್ನ ಸ್ಟಡಿ ಮಾಡಿ, ಅಲ್ಲಿ ನಿಮ್ಗೆ ಒಳ್ಳೆ ಪೊಟೆನ್ಷಿಯಲ್ ಇದೆ, ನಮ್ಗೆ ಇಲ್ಲಿ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಅದು ಯಾವುದೇ ಸ್ಟಾಕ್ ಆಗಿರಲಿ, ಅದು ಬೆಸ್ಟ್ ಡಿಸಿಷನ್ ಆಗುತ್ತೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. 32 ಪಾಯಿಂಟ್ಸ್ ಅಥವಾ 0.13% ಡೌನ್ ಫಾಲ್ ಕಂಡು ಬರ್ತಿದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳಲ್ಲೂ ಕೂಡ ಸ್ವಲ್ಪ ಡೌನ್ ಫಾಲ್ ಇದೆ. ಕೆಲವು ಮಾರ್ಕೆಟ್ಗಳು ಮಾತ್ರ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ, ಇನ್ನು ಮೆಜಾರಿಟಿ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲೇ ಇದಾವೆ. ಅಂದ್ರೆ ಟ್ರೆಂಡ್ ಅಂತೂ ಪರ್ಫೆಕ್ಟ್ ಆಗಿ ನೆಗೆಟಿವ್ ಇದೆ. ನೋಡೋಣ ಯಾವ ರೀತಿ ಮಾರ್ಕೆಟ್ ಓಪನ್ ಆಗುತ್ತೆ ಅಂತ. ಸದ್ಯಕ್ಕಂತೂ ಡೌನ್ ಅಲ್ಲಿ ಓಪನ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ನೋಡಬಹುದು, 70 ಪಾಯಿಂಟ್ಸ್ ಅಥವಾ 0.18% ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನೆಗೆಟಿವ್ ಸ್ಟಾರ್ಟ್ ಇಂಡಿಕೇಶನ್ ಇದೆ. ನೋಡೋಣ, 9:15 ಅಷ್ಟರಲ್ಲಿ ಏನಾದರೂ ಇಲ್ಲಿ ಬದಲಾವಣೆಗಳಾದ್ರೆ ಆಗ ಪಾಸಿಟಿವ್ ಆದ್ರೂ ಆಗ್ಬೋದು, ಬಟ್ ಅಂತ ಚಾನ್ಸಸ್ ಕಡಿಮೆ ಕಾಣ್ತಾ ಇದೆ ಈಗ ಸದ್ಯದ ಮಟ್ಟಿಗೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.